ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ನಾಯಕರ ಹಿತರಕ್ಷಣಾ ವೇದಿಕೆ ವತಿಯಿಂದ ಇಲವಾಲ ಆರಕ್ಷಕ ಠಾಣಾ ಆರಕ್ಷಕ ಉಪನಿರೀಕ್ಷಕರಾದ ಶ್ರೀ ಮಂಜುನಾಥ್ ನಾಯಕ್ ಎಂ ಅವರ ಅಮಾನತು ಆದೇಶವನ್ನು ವಾಪಸ್ ಪಡೆಯಲು ಆಗ್ರಹಪಡಿಸಲಾಯಿತು. ಇಲವಾಲ ವ್ಯಾಪ್ತಿಯ ಯಡಹಳ್ಳಿ ಪಕ್ಕದ ಚೋಳೇನಹಳ್ಳಿಯ ಕೃಷ್ಣರಾಜ ಸಾಗರ ಹಿನ್ನೀರು ಸ್ಥಳದಲ್ಲಿ ರೇವ್ ಪಾರ್ಟಿಯನ್ನು ಆಯೋಜಿಸಿದ್ದ ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಅರವತ್ನಾಲ್ಕು ಮಂದಿ ಆರೋಪಿಗಳನ್ನು ಬಂಧಿಸಿ ಕಟ್ಟುನಿಟ್ಟಿನ ಕ್ರಮ ವಹಿಸುವ ಮೂಲಕ ತಮ್ಮ ವೃತ್ತಿಯನ್ನು ದಕ್ಷತೆಯಿಂದ ನಿರ್ವಹಿಸಿರುವ ಇಲವಾಲ ಆರಕ್ಷಕ ಠಾಣಾ ಆರಕ್ಷಕ ಉಪನಿರೀಕ್ಷಕರಾದ ಮಂಜುನಾಥ್ ನಾಯಕ್ ಎಂ ರವರ ಕರ್ತವ್ಯ ಪ್ರಜ್ಞೆ ಮೆಚ್ಚುವಂತದ್ದು ಎಂದು ತಿಳಿಸಿದರು.
ಇವ್ರ ಉದ್ದೇಶ ಏನು? ಅಲ್ಲೇನಾರ ಪಾರ್ಟಿ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಪ್ರಬಲವಾದ ಸಮುದಾಯದ ವ್ಯಕ್ತಿಗಳು, ರಾಜಕಾರಣಿಗಳ ಮಕ್ಕಳು ಇಲ್ಲ ಸಿನಿಮಾ ನಟರು ಏನಾರು ಇದ್ರ ಅಲ್ಲಿ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಳು ಏನಾರ ಅಲ್ಲಿ ಭಾಗಿಯಾಗಿದ್ರ, ಅವ್ರನ್ನ ರಕ್ಷಣೆ ಮಾಡಕ್ಕೋಸ್ಕರ ಏನಾರ ಈ ಸಬ್ ಇನ್ಸ್ಪೆಕ್ಟರ್ನ ಬಲಿಪಶು ಮಾಡಿದಾರ? ಇದು ಅರ್ಥ ಆಗ್ಬೇಕು.
ಅನುಮಾನ ಕಾಡ್ತಾ ಇದೆ ನಮಗೆ.
ಇದು ಒಂದು ಅನುಮಾನ ಪ್ರಶ್ನೆನೆ. ಹಾಗಾದ್ರೆ ಡಿ ಎಸ್ ಪಿ ಅವರು ಸ್ಥಳದಲ್ಲಿದ್ರು, ಅವ್ರನ್ನೂ ಅಮಾನತ್ ಮಾಡಿ, ಅಡಿಷನಲ್ ಎಸ್ ಪಿ ಅವ್ರನ್ನೂ ಅಮಾನತ್ ಮಾಡಿ, ಅವ್ರನ್ನ ಯಾಕೆ ಮಾಡಿಲ್ಲ? ಹಾಗಾದ್ರೆ ಇದು ಒಬ್ಬರಿಗೊಂದು, ಒಬ್ಬರು ಕಣ್ಣಿಗೆ ಬೆಣ್ಣೆ, ಒಬ್ಬರಿಗೂ ಕಣ್ಣಿಗೆ ಸುಣ್ಣ ಅನ್ನೋ ಮನೋಭಾವನೆ ಇಲ್ಲಿ ಕಂಡು ಬರ್ತಾ ಇದೆ.
ಚಾಕು ಇರ್ತದ ಬಗ್ಗೆ.
ಆಮೇಲೆ ಇವರು ಏನಾಗಿದೆ ಅಂದ್ರೆ, ಅದನ್ನ ಘಟನೆಯನ್ನ ಅವನ್ನ ಅರೆಸ್ಟ್ ಮಾಡಕ್ ಹೋದಂತ ಸಂದರ್ಭದಲ್ಲಿ ಇವ್ರ ಮೇಲೆ ಹಲ್ಲೆ ಮಾಡವ್ರೆ.
ಅಟ್ಯಾಕ್ ಮಾಡಿದ್ದಾರೆ.
ಇವ್ರಿಗೆ ಕಾಯಿ ಕೈನಲ್ಲಿ ಗಾಯ ಆಗಿದೆ, ಚಾಕಿನಲ್ಲಿ ಇರ್ದವ್ರೆ. ಹಾಗಾದ್ರೆ ಒಬ್ಬ ಅಧಿಕಾರಿ ದಕ್ಷತೆಯಿಂದ ಕೆಲಸ ಮಾಡಿದ್ರೆ ಅವ್ರಿಗೆ ಅಮಾನತು ಶಿಕ್ಷೆನಾ?
ದಾಳಿ ಮಾಡಿದ್ರೆ ತಪ್ಪು.
ದಾಳಿ ಮಾಡಿದ್ರೆ ತಪ್ಪಾಗಾದ್ರೆ ಇದು ಮಾಡಬಾರ್ದಾಗಿತ್ತ? ಎಸ್ ಪಿ ಸಾಹೇಬರು ಯಾರ ರಕ್ಷಣೆಗೋಸ್ಕರ ಇವ್ರನ್ನ ಅಮಾನತ್ ಮಾಡೋರೆ ಅಂತ ನಮಗ್ ಗೊತ್ತಾಗ್ಬೇಕು. ಆದ್ರಿಂದ ನಾವು ಜಿಲ್ಲಾಡಳಿತ ಮತ್ತು ಸರ್ಕಾರವನ್ನು ಒತ್ತಾಯಪಡಿಸ್ತೇವೆ, ಅವರನ್ನ ಶೀಘ್ರವಾಗಿ ಇವತ್ತೇ ಅಮಾನತು ಆದೇಶವನ್ನು ವಾಪಸ್ ಪಡಿಬೇಕು. ಅವ್ರೇನಾದ್ರೂ ಅಮಾನತು ಆದೇಶವನ್ನು ವಾಪಸ್ ಪಡಿಬೇಕು, ಇಲ್ಲ ಈ ಪ್ರಕರಣದಲ್ಲಿ ಯಾರ್ಯಾರು ಅಧಿಕಾರಿಗಳು ಎಲ್ಲರನ್ನೂ ಕೂಡ ಅಮಾನತ್ ಮಾಡಬೇಕು. ಡಿ ಎಸ್ ಪಿ ಅವ್ರನ್ನೂ ಮಾಡಬೇಕು, ಅಡಿಷನಲ್ ಎಸ್ ಪಿ ಅವ್ರನ್ನೂ ಮಾಡಬೇಕು, ಇನ್ಸ್ಪೆಕ್ಟರ್ನು ಮಾಡಬೇಕು. ಅಲ್ಲ, ಆದ್ರೆ ಏನಾದ್ರು ಮಾಡಲಿಲ್ಲ ಅಂದ್ರೆ ನಾವು ಈಗ ಮಧ್ಯಾಹ್ನ ಈ ಸಭೆ ಮುಗಿದ ನಂತರ ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡ್ತೀವಿ, ಅವ್ರಿಗೂ ಕೂಡ ಮನವಿಯನ್ನು ಮಾಡ್ತೀವಿ.
ಅವರು ಅದಕ್ಕೂ ಏನಾದ್ರೆ ಅಮಾನತ್ ಆದೇಶವನ್ನು ವಾಪಸ್ ಪಡೀಲಿಲ್ಲ ಅಂದ್ರೆ ನಾಳೆ ಉಸ್ತುವಾರಿ ಸಚಿವರು ಮನೆ ಮುಂದೆ ಪ್ರತಿಭಟನೆಯನ್ನು ಮಾಡ್ತೀವಿ, ಕಪ್ಪು ಬಾವುಟ ಕಟ್ಕೊಂಡು. ಆಗ್ಲಿಲ್ಲ ಅಂದ್ರೆ ಮೂರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ದಸರಾ ಉದ್ಘಾಟನೆ ಮಾಡಕ್ಕೆ ಮೈಸೂರು ಬರ್ತಾರೆ. ಮೂರನೇ ತಾರೀಕು ಬೆಳಿಗ್ಗೆ ಅವ್ರ ಮನೆ ಮುಂದನ್ನು ಪ್ರತಿಭಟನೆ ಮಾಡ್ತೀವಿ.
ಕಪ್ಪು ಬಟ್ಟದ ಅಷ್ಟೇ, ಕಪ್ಪು ಬಟ್ಟೆ.
ಈ ಕಪ್ ನಮ್ಮ ಈ ಏನು ಈ ಘಟನೆ ಇದೆಯಲ್ಲ, ಈ ಘಟನೆಗೆ ಸತ್ಯ ಗೊತ್ತಾಗೋವರೆಗೂ ಯಾವುದೇ ಕಾರಣಕ್ಕೂ ಹೋರಾಟವನ್ನ ನಮ್ಮ ಕೈ ಬಿಡಲ್ಲ. ಹಂತ ಹಂತವಾಗಿ ಸಮುದಾಯದ ಮುಖಂಡರ ಜೊತೆ ಚರ್ಚೆ ಮಾಡಿ ಇವ್ರಿಗೆ ನ್ಯಾಯ ಸಿಗೋ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ರೂಪಿಸ್ತೀವಿ. ಈ ಸದ್ಯಕ್ಕೀಗ ಎಸ್ ಪಿ ಅವ್ರು ಭೇಟಿ ಮಾಡ್ತೀವಿ, ಜೊತೆಗೆ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತೀವಿ, ಮುಖ್ಯಮಂತ್ರಿ ಗಮನಕ್ಕೂ ತರ್ತೀವಿ. ಅದಕ್ಕೂ ಏನಾದ್ರು ಇವ್ರಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಆ ಕೆಲಸನ ಚರ್ಚೆ ಮಾಡಿ ತೀರ್ಮಾನ ಕೈಗೊಳ್ತೀವಿ. ಮೊದಲನೇ ಹಂತದಲ್ಲಿ ಈಗ ಈ ಮೂರು ಹಂತಗಳಲ್ಲಿ ಹೋರಾಟ ಮಾಡ್ತೀವಿ. ಅವರು ಇದಕ್ಕೇನಾರ ನಮ್ಗೆ ಸ್ಪಂದಿಸ್ಲಿಲ್ಲ, ಇವ್ರಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಗೃಹ ಮಂತ್ರಿಯವ್ರು ಭೇಟಿ ಮಾಡಿ ನಂತರ ಕಾನೂನು ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ.
ನಾ ಫೋಟೋ ಕ್ಲಿಯರ್ ಆಗಿ ಬಿಡ್ಕೋಬೇಕು, ಸೂಪರ್ ಬಿಡ್ಬೇಕು ಅದಕ್ಕೆ ಅಂತ.